ಆತ್ಮೀಯರೇ, SFPO farmer ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ವಿಶೇಷವಾದಂಥ ಒಂದು ವಿಚಾರವನ್ನು ಹೇಳೋದಕ್ಕೆ ಬಂದಿದ್ದೇನೆ. ಅದು ಏನಪ್ಪ ಅಂದರೆ, ಮಾಂಸಪ್ರಿಯರಿಗೆ ಬಹಳ ಇಷ್ಟವಾದಂಥ ಒಂದು ವಿಚಾರ, ಅದೇ gudde badu. Gudde badu ಅಥವಾ gudde mamsa ಅಂದರೆ ಏನು? ಇವತ್ತಿನ ದಿನಗಳಲ್ಲಿ ಗುಡ್ಡೆ ಮಾಂಸಕ್ಕೆ ಬಹಳಷ್ಟು ಬೇಡಿಕೆ ಇದೆ. ಕಾರಣ ಏನು ಅಂದರೆ, ಗುಡ್ಡೆ ಮಾಂಸ ಸಿಗೋದು ತುಂಬ ಕಷ್ಟ. ನಾವು ಯಾವುದಾದ್ರೂ ಒಂದು ಮಾಂಸದ ಅಂಗಡಿಗೆ ಹೋದಾಗ ಮಾಂಸ ಕೊಂಡ್ಕೊಬೋದು, ಆದರೆ ಗುಡ್ಡೆ ಮಾಂಸ ಸಿಗೋದಿಲ್ಲ. ಸೊ ಮೊದಲಿಗೆ ಗುಡ್ಡೆ ಮಾಂಸ ಅಂದರೆ ಏನು ಅಂತ ತಿಳ್ಕೊಳ್ಳೋಣ. ಕುರಿಯಲ್ಲಿರ್ತಕ್ಕಂಥ ಎಲ್ಲ ಭಾಗಗಳನ್ನು ಒಂದು ಗುಡ್ಡೆಗೆ ಸೇರಿಸೋದೇ gudde mamsa. ಅಂದರೆ ಕುರಿಯನ್ನು ಕೊಯ್ದು ತಲೆ, ಕಾಲು, ಲಿವರು, ಹಾರ್ಟು, ಮೆದು ಮಾಂಸ, ಕೊಬ್ಬು, ತೊಡೆಸಪ್ಪೆ, ಎದೆಬೋರು ಇದೆಲ್ಲವನ್ನು ಸೇರಿಸಿ ಒಂದು ಗುಡ್ಡೆ ಮಾಡ್ತೀವಿ. ಅದನ್ನೇ gudde mamsa ಅಂತೇಳಿ ಕರಿತೀವಿ. ಇದು ಬಹಳ ವಿಶೇಷ. ಕಾರಣ ಏನಪ್ಪ ಅಂದರೆ, ಒಂದೊಂದು ಪಾರ್ಟ್ಸು ಒಂದೊಂದು ರುಚಿನ ಕೊಡ್ತದೆ. ಎಲ್ಲ ಪಾರ್ಟ್ಸು ಸೇರಿಸಿ ಅಡುಗೆ ಮಾಡಿ ತಿಂದಾಗ ಅದು ಕೊಡುವಂಥ ರುಚಿನೇ ಬೇರೆ. ನೀವು ಯಾರಾದರೂ gudde mamsa ತಿಂದಿದ್ರೆ ಅದರ ರುಚಿ ನಿಮಗೆ ಗೊತ್ತಿರುತ್ತೆ. ಯಾರೆಲ್ಲ ನೀವು gudde mamsa ತಿಂದಿದ್ದೀರಿ ಅಥವಾ ಯಾರೆಲ್ಲ gudde ಮಾಂಸದ ಬಗ್ಗೆ ಗೊತ್ತಿದೆ ಅವರು ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ. ಯಾರಿಗೆ ಗೊತ್ತಿಲ್ವೋ ತಿನ್ನುವಂಥವ್ರು ಇದ್ದರೆ ಒಂದು ಸಾರಿ ತಿಂದುಬಿಟ್ಟು ಟೇಸ್ಟ್ ನೋಡಿ. ಈ ಥರದ gudde mamsa ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಬೇಡಿಕೆ ಇದೆ. ಕಾರಣ ಏನು ಅಂದರೆ, ಈ gudde mamsa ಎಲ್ಲ ಕಡೆ ಸಿಗೋದಿಲ್ಲ. ಹಾಗಾಗಿ ಕುರಿ ಮತ್ತು ಮೇಕೆ ಸಾಕಾಣಿಕೆದಾರರಿಗೆ ಅನುಕೂಲವಾಗುವಂಥ ದೃಷ್ಟಿ ಇಟ್ಕೊಂಡು, ಅವರಿಗೆ ಅತಿ ಹೆಚ್ಚಿನ ಲಾಭ ಕೊಡಬೇಕು ಅನ್ನೋ ಒಂದು ದೃಷ್ಟಿ ಇಟ್ಕೊಂಡು ನಮ್ಮ ಶ್ರೇಯೋಭಿವೃದ್ಧಿ ರೈತ ಉತ್ಪಾದಕರ ಸಂಸ್ಥೆಯು ಗುಡ್ಡೆ ಮಾಂಸದ ಕೇಂದ್ರಗಳನ್ನು ತೆರೆಯೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ನಮ್ಮ ದೇವನಹಳ್ಳಿ ತಾಲೂಕಿನಾದ್ಯಂತ 10 ಕುರಿ ಗುಡ್ಡೆ ಮಾಂಸದ ಕೇಂದ್ರಗಳನ್ನು ಪ್ರಾರಂಭಿಸ್ತಾ ಇದ್ದಾವೆ.
ನಿಮ್ಗೆ ಯಾರಿಗೆಲ್ಲ gudde mamsa ಬೇಕು ಅವರು ದಯಮಾಡಿ ಪ್ರತಿ ಭಾನುವಾರ, ಮಂಗಳವಾರ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂಥ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಇಂಡೆಂಟ್ ಮಾಡಿ. ನಿಮ್ಮ ಹತ್ತಿರದ ಗುಡ್ಡೆ ಮಾಂಸದ ಕೇಂದ್ರಗಳಲ್ಲಿ ನೀವು ಗುಡ್ಡೆ ಮಾಂಸವನ್ನು ಖರೀದಿ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊತೀನಿ. ದಯವಿಟ್ಟು ನೀವೆಲ್ಲರೂ ಸಹ ಈ ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು, ಯಾರೆಲ್ಲ ಗುಡ್ಡೆ ಮಾಂಸನ ಇಷ್ಟಪಡ್ತಾರೆ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತೇಳಿ ಕೋರ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.